Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. Twelve twelve portal ನಿಮ್ಮ ಜೀವನದಲ್ಲಿ ಯಾವ ಬದಲಾವಣೆ ತಗೊಂಡು ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಈ ಒಂದು topic. Twelve twelve December twelfth ಆಮೇಲೆ ಮಂತು ಟ್ವೆಲ್ತ್. ಸೊ ಈ ರೀತಿಯಾಗಿ ಇದು ಟ್ವೆಲ್ ಟ್ವೆಲ್ ಪೋರ್ಟಲ್ ಆಗ್ತಾ ಇದೆ. ಹಾಗಾಗಿ ಈ ಟ್ವೆಲ್ ಟ್ವೆಲ್ ಪೋರ್ಟಲ್ ನಿಮ್ಮ ಜೀವನದಲ್ಲಿ ಯಾವ ಬದಲಾವಣೆ ತರ್ತಿದೆ, ಈ ಒಂದು ರೀಡಿಂಗ್ ಮಾಡೋದಕ್ಕೆ ಯೂಸ್ಫುಲ್ ಆಗಲಿ, ನಿಮಗೆ ಹೆಲ್ಪ್ ಆಗಲಿ ಅಂತ ಮೂರು ಪೈಲ್ನ ಸೆಗ್ರಿಗೇಟ್ ಮಾಡಿದ್ದೀನಿ. Number one pyrite, number two black tourmaline, number three angel aura cards. ಬೇಕಾದರೆ ವಿಡಿಯೋನ ಎರಡು ನಿಮಿಷ ಪಾಸ್ ಮಾಡಿ, ಮೆಡಿಟೇಟ್ ಮಾಡಿ, ಒಂದು ಕಾರ್ಡ್ನ ಚೂಸ್ ಮಾಡಿ. ಯಾರೆಲ್ಲ ಟ್ವೆಂಟಿ ಒನ್ ಡೇಸ್ ಗ್ರ್ಯಾಟಿಟ್ಯೂಡ್ ಜರ್ನಲ್ಗೆ ಜಾಯಿನ್ ಆಗಿದ್ದೀರಾ, thank you so much. Twenty second December again ಒಂದು ಆಫ್ಲೈನ್ ವರ್ಕ್ಶಾಪ್ ಇದೆ. One day workshop morning ten ಓ ಕ್ಲಾಕಿಂದ ಈವ್ನಿಂಗ್ ಫೈವ್ ಓ ಕ್ಲಾಕ್ವರೆಗೂ ಇರುತ್ತೆ. ಆ್ಯಂಡ್ ಇದರಲ್ಲಿ money manifestation, how to attract money, how to be abundant for twenty twenty five, ಇದು ಎಲ್ಲದನ್ನು ನಾನಲ್ಲಿ ಟೀಚ್ ಮಾಡ್ತೀನಿ. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ನೀವು ಅಲ್ಲಿಗೆ ಬರಬಹುದು. ಇದು ನನ್ನ ವಾಟ್ಸಪ್ ನಂಬರ್. ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಬರುವಂಥ ಇಂಟ್ರೆಸ್ಟ್ ಇರೋರು, ನಾನು ಅಲ್ಲೇ ಹೇಳ್ತೀನಿ ಪ್ರೈಸ್ ಎಷ್ಟು ಅಂತ. So if you wish you can join. Already first December successfully we completed one workshop. I am very happy. ಹಾಗೆಯೇ twenty second is second workshop I am conducting. Thank you for your support. ಇಷ್ಟೊತ್ತಿಗಾಗಲೇ ನೀವು ನಿಮ್ಮ ಪೈಲ್ನ ಚೂಸ್ ಮಾಡಿದ್ದೀರಾ ಅಂತ ನಾನು ಭಾವಿಸ್ತಾ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let start. Hello, pile number one, ಯಾರು ಈ ಒಂದು ಪೈರೈಟ್ನ ಚೂಸ್ ಮಾಡಿದ್ರಿ?
Yes, ತುಂಬ ಜನಕ್ಕೆ ನೀವು ಹೆಲ್ಪ್ ಮಾಡಿದ್ದೀರಾ, ಹಣಕಾಸಿನ ವಿಶ್ ವಿಚಾರದಲ್ಲಾಗಬಹುದು ಅಥವಾ ನಿಮ್ಮ ಸಹಾಯ ಅವ್ರಿಗೆ ಯಾವಾಗ ಬೇಕಿತ್ತು ಅವಾಗೆಲ್ಲ ಮಾಡಿದ್ದೀರಾ ಅಂತ. ಬಟ್ ನಿಮಗೆ ಬೇಕಾದಂಥ ಸಮಯದಲ್ಲಿ ಅವರ ಕಡೆಯಿಂದ ಸರಿಯಾದ ರೆಸ್ಪಾನ್ಸ್ ಬರಲಿಲ್ಲ, ಅವರ ಕಡೆಯಿಂದ ಹೆಲ್ಪ್ ಸಿಗಲಿಲ್ಲ. ಹಾಗಾಗಿ ನಿಮ್ಮ ಮೈಂಡಲ್ಲಿ ಆ ಒಂದು ನೆಗೆಟಿವ್ ಥಾಟ್ ಕೂತುಬಿಟ್ಟಿದೆ, ಯಾರಿಗೂ ಹೆಲ್ಪ್ ಮಾಡಬಾರ್ದು, ಯಾರನ್ನು ನಂಬಾರ್ದು ಅನ್ನೊಂದು. ಆ ಥರ ಏನಾದರೂ ಇದ್ದರೆ ಮನಿ ರಿಲೇಟೆಡ್ ಆಗಿರುವಂಥ ಬ್ಲಾಕೇಜಸ್ ಆಗಿರಬಹುದು, ಮನಿ ರಿಲೇಟೆಡ್ ಆಗಿರುವಂಥ ನಿಮ್ಮ ಬ್ಯಾಡ್ ಹ್ಯಾಬಿಟ್ಸ್ ಆಗಿರಬಹುದು, ಅದನ್ನೆಲ್ಲ ನೀವು ಕ್ವಿಟ್ ಮಾಡಬೇಕು. ಇಲ್ಲ ಅಂದರೆ ಅದೇ ಎಮೋಷನಲ್ಲಿ ಅದೇ ಎಮೋಷನಲ್ಲಿ ನೀವು ಬ್ಲಾಕ್ ಆಗಿ ಬರುವಂತಹ ಅಬಂಡೆನ್ಸ್ನ ಬ್ಲಾಕ್ ಮಾಡ್ಕೊತಾ ಇದ್ದೀರಾ ಆ ಒಂದು ಎಮೋಷನಿಂದ. ಹಾಗೆಯೇ ಕೆಲವೊಂದು ಸ ಕೆಲವೊಂದು ಸರಿ ನಿಮ್ಮ ಎಮೋಷನ್ನಿಂದಾನೇ ನೀವು ಹಣ ಕಳ್ಕೊಂಡಿರುವಂತಹದ್ದು ಇದೆ. ಆಮೇಲೆ ತುಂಬ ಜನಕ್ಕೆ ನೀವು ಫ್ರೀಯಾಗಿ ಸರ್ವಿಸ್ ಮಾಡುವಂಥದ್ದು, ಫ್ರೀಯಾಗಿ ಅವ್ರಿಗೆ ಹೆಲ್ಪ್ ಮಾಡುವಂಥದ್ದು, ಫ್ರೀಯಾಗಿ ಅವರಿಗೆ ಸರ್ವಿಸ್ ಕೊಡುವಂಥ, ಎಕ್ಸಾಂಪಲ್ ನೀವು ಒಂದು ಮೆಡಿಕಲ್ ಶೋ ಸ್ಟೋರ್ ಇದೆ ಅಂದ್ಕೊಳ್ಳೋಣ, ಅವರಿಗೆ ಫ್ರೀಯಾಗಿ ಮಾತ್ರೆಗಳನ್ನು ಕೊಡುವಂಥದ್ದು. ಎಕ್ಸಾಂಪಲ್ ನೀವು ನರ್ಸ್ ಇದ್ದೀರಾ ಅಂದ್ಕೊಳ್ಳೋಣ, ಅವರಿಗೆ ಇಂಜೆಕ್ಷನ್ಸ್ನ ಫ್ರೀಯಾಗಿ ಕೊಡೋ ಸಮಥಿಂಗ್ you are without any, ಅಂದರೆ ನೀವೇನು ಚಾರ್ಜ್ ಮಾಡದೆ ಅವ್ರಿಗೆ ಮಾಡ್ತಾ ಇರೋವಂಥದ್ದು. ನೀವು ರೇಖಿ ಹೀಲರ್ ಆಗಿರಬಹುದು, ಫ್ರೀಯಾಗಿ ಅವ್ರಿಗೆ ಹೀಲಿಂಗ್ಸ್ನ ಕೊಡ್ತಾ ಇರಬಹುದು. You have to value your job ಅನ್ನೋದು ಈ ಪೈಲ್ ನಂಬರ್ ಒನ್ಗೆ ಬಂದಿರುವಂಥ ಮೇಜರ್ ಮೆಸೇಜ್ ಆಗಿದೆ. ಟ್ವೆಲ್ ಟ್ವೆಲ್ ಪೋರ್ಟಲ್ ನಿಮ್ಮ ಜೀವನದಲ್ಲಿ ಏನನ್ನು ತಗೊಂಡು ಬರ್ತಾ ಇದೆ? Be bitter sweet, self growth. Thank you. Self growth <laughs> ನಮ್ಮ ವರ್ಕ್ಶಾಪ್ ಹೆಸರು ಡಿಸೆಂಬರ್ ಫಸ್ಟ್ದು self growth. Thank you. Everything is smooth sailing in the flow, overcoming obstacles. Ten of Swords, Three of Wheels ಅಂದರೆ Three of Pentacles, wow, Three of Cups, three three, Eight of Swords and Nine of Cups, wow, eight nine ten.
You will be taken care of in difficult I difficult times. Okay, so ಇದು ನನಗೆ ಕೃಷ್ಣನ ಸಂದೇಶನೂ ಕೊಡ್ತಾ ಇದೆ. Let us see. Well, family wishes come true. Wow. October. Wow. Weeping willow, family sorrow, love. See, so pile number one, ನಿಮ್ಮ ಜೀವನದಲ್ಲಿ twelve twelve portal major ಚೇಂಜಸ್ನ ತೊಗೊಂಡು ಬರ್ತಿದೆ. ಅಬ್ಸ್ಟ್ಯಾಕಲ್ಸ್ ಏನಿದೆಯೋ ಅದೆಲ್ಲ ಓವರ್ಕಮ್ ಮಾಡ್ತಾ ಇದ್ದೀರಾ because of your over thinking belief ಏನಿದೆಯೋ ಅದನ್ನು ಬ್ರೇಕ್ ಥ್ರೂ ಮಾಡಬೇಕು. ಆರ್ಕೇಂಜಲ್ ಮೈಕಲ್ ಪ್ರೆಸೆನ್ಸ್ ಇರುವಂಥದ್ದು ಬ್ಲೂ ಎನರ್ಜೀಸ್ ಇಲ್ಲಿ ಜಾಸ್ತಿ ಇದೆ. ನಿಮ್ಮ ಏಂಜಲ್ಸ್ ನಿಮಗೆ ಮೆಸೇಜ್ ಕೊಡ್ತಿದ್ದಾರೆ that you have to come out of this negative thoughts, negative emotions. ಇದು ನಿಮ್ಮ ಮೈಂಡಲ್ಲಿರಬಹುದು, ಮನಸ್ಸಲ್ಲಿ ಇರಬಹುದು, ಅಥವಾ ನಿಮ್ಮ ಎಮೋಷನಲ್ಲಿ ಇರಬಹುದು, ಅಥವಾ ನಿಮ್ಮ ಕಾರ್ಯಗಳಲ್ಲಿ ಇರಬಹುದು, ಆ್ಯಕ್ಟಿವಿಟೀಸಲ್ಲಿ ಇರಬಹುದು. Come out of that. ನೀವು ಏನು ಗೊತ್ತಾ, ಬ್ಯಾಡ್ ಮೆಮೊರೀಸ್ನ ಹೋಲ್ಡ್ ಮಾಡಿ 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 ನಿಮ್ಮನ್ನು ನೀವು ಹೆಂಗೆ ಮಾಡ್ಕೊಂಡಿದ್ದೀರಾ ಅಂದರೆ, ಇಲ್ಲಿ ನೋಡಿ ಅವ್ರು ನೀಲ್ ಡೌನ್ ಮಾಡ್ಕೊಂಡಿದ್ದಾರೆ. ಆ ರೀತಿಯಾಗಿ ನಿಮ್ಮನ್ನು ನೀವು ಕಂಪ್ಲೀಟ್ ಸರೆಂಡರ್ ಮಾಡ್ಕೊಂಡಿದ್ದೀರಾ. ನಿಮ್ಮ ಪ್ರಾಬ್ಲಮ್ಸ್ಗೆ ನಿಮ್ಮನ್ನು ನೀವು ಸರೆಂಡರ್ ಮಾಡ್ಕೊಂಡಿದ್ದೀರಾ. ಇಲ್ಲ, ಇನ್ನಾಗೋದಿಲ್ಲ, ಬಿಟ್ಬಿಡು, ಇದೆಲ್ಲ ನಮ್ಮ ಕೈಲಿ ಸಾಧ್ಯ ಇಲ್ಲ ಅನ್ನುವಂಥ ರೀತಿಯಲ್ಲಿ. No, your angels are protecting you one or the other way. ನಿಮಗೆ ಅಪಾರ್ಚುನಿಟೀಸ್ನ ಕೊಟ್ಟಿದ್ದಾರೆ. ಥಿಂಕ್, ಎಸ್, ಇದರಲ್ಲಿ ನೋಡ್ಬೋದು ನೀವು, ಇದರಲ್ಲಿ ನೋಡಬಹುದು. Yes, there is a weapon. Maybe ಅದು ಯೂಸ್ ಮಾಡಿರೋ ವೆಪನ್ ಥರ ಇರಬಹುದು ಅಥವಾ ಓಲ್ಡ್ ಅಂತ ಅನ್ನಿಸ್ತಾ ಇರಬಹುದು. You can reuse, you can think. ಈ ಒಂದು ಪೇಯ್ನಿಂದ ನಾನು ಏನು ಕಲಿತೆ, ಈ ಒಂದು ಫೇಲ್ಯೂರಿಂದ ಏನು ಕಲಿತೆ. ಇಲ್ಲಿದೆ ನೋಡಿ, ಬೆಟರ್ ಸ್ವೀಟ್, ಬಿಟ್ಟರ್ ಸ್ವೀಟ್, ಕಹಿ ಸಿಹಿ ಎರಡೂ ಇದೆ. ಸೊ ಜೀವನದಲ್ಲಿ ಯಾವುದನ್ನು ನೀನು ಮರೆಯಲ್ಲ ಅಂತ ಅನ್ಕೋತಾ ಇದೆಯೋ ಅದರಲ್ಲಿಂದ ಏನು ಕಲಿತೆ, ಸೊ ಯಾವುದನ್ನು ನೆನ್ಪಿಟ್ಕೊಂಡಿದೆಯೋ ಅದರಿಂದ ಏನು ಕಲಿತಾ ಇದೆಯಾ, ಇದೆರಡೂ ಇಂಪಾರ್ಟೆಂಟ್ ಆಗುತ್ತೆ. ಪೈಲ್ ನಂಬರ್ ಒನ್ ಕೃಷ್ಣನ ಸಂದೇಶ ಅಂತ ಹೇಳಬಹುದು ಅಥವಾ ಕೃಷ್ಣನ ಪ್ರೆಸೆನ್ಸ್ ಇದ್ದಾರೆ ಅಂತಲೂ ಇಲ್ಲಿ ಹೇಳಬಹುದು. ಆ್ಯಂಡ್ ಫ್ಯಾಮಿಲಿ ಗ್ರೋತ್ ಅನ್ನುವಂಥ ಕಾರ್ಡ್ ಬಂದಿದೆ ನಿಮಗೆ. ನಿಮ್ಮ ಜೊತೆಗೆ ನಿಮ್ಮ ಫ್ಯಾಮಿಲಿ, ಅಗೇನ್ ಇಮಿಡಿಯೇಟ್ ಫ್ಯಾಮಿಲಿ ಆಗಿರಬಹುದು, ಅಥವಾ ನೀವು ವರ್ಕ್ ಮಾಡ್ತಿರ್ತೀರಲ್ಲ ಆ ಆ ಒಂದು ಗ್ರೂಪ್ ಆಫ್ ಫ್ಯಾಮಿಲಿ ಆಗಿರಬಹುದು, ನಿಮ್ಮನ್ನು ಫ್ರೆಂಡ್ಸ್ ಅಂತ ಕನ್ಸಿಡರ್ ಮಾಡೋ ಫ್ಯಾಮಿಲಿ ಆಗಿರಬಹುದು. ಎಲ್ಲರನ್ನ ನೀವು ಹೀಲ್ ಮಾಡ್ತಿದ್ದೀರಾ with love, emotion. As a tree ನೀವು ಗ್ರೋ ಆಗ್ತಾ ಇದ್ದೀರಾ, ನಿಮ್ಮ ಜೊತೆಗೆ ಬೇರೆಯವ್ರನ್ನೂ ಗ್ರೋತ್ ಮಾಡ್ತಿದ್ದಾರೆ. ಇದು ಟ್ರೀ ಅಗೇಟ್. ಹಾಗೆಯೇ ಅಕ್ಟೋಬರಿಂದ ನಿಮ್ಮ ಲೈಫಲ್ಲಿ ಮೇಜರ್ ಚೇಂಜಸ್ ಆಲ್ರೆಡಿ ಶುರು ಆಗಿದೆ.
ನೀವು ಇನ್ನೂ ಅದನ್ನು ಐಡೆಂಟಿಫೈ ಮಾಡಿಲ್ಲ ಅಂದರೆ ಐಡೆಂಟಿಫೈ ಮಾಡೋದು ತುಂಬ ಇಂಪಾರ್ಟೆಂಟ್ ಇದೆ. ದಯವಿಟ್ಟು ಅದನ್ನು ಐಡೆಂಟಿಫೈ ಮಾಡಿ, ಯಾವುದು ಅದು ಮೇಜರ್ ಚೇಂಜಸ್ ಬರ್ತಾ ಇದೆ ಅಂತ. ಅದು ನಿಮ್ಮ ಸೆಲ್ಫ್ ಗ್ರೋತ್ ಕಡೆಗಾಗಿರುತ್ತೆ. ಕೆರಿಯರಲ್ಲಾಗಿರಬಹುದು, ಜಾಬಲ್ಲಾಗಿರಬಹುದು, ಬಿಸ್ನೆಸ್ಸಲ್ಲಾಗಿರಬಹುದು, ಸೆಲ್ಫ್ ಆಗಿರಬಹುದು. ಥಿಂಕ್ ಯಾವುದನ್ನು ಓವರ್ಕಮ್ ಮಾಡಬೇಕು, ಯಾವುದರಿಂದ ಗ್ರೋತ್ ಆಗಬೇಕು ಅಂತ. ಇದು ಟ್ವೆಲ್ ಟ್ವೆಲ್ ಪೋರ್ಟಲ್ ಮೆಸೇಜ್ ಆಗಿತ್ತು. Thank you pile number one. Hello pile number two, ಯಾರು ಬ್ಲ್ಯಾಕ್ ಟರ್ಮಲಿನ್ನ ಯೂಸ್ ಸಾರಿ ಚೂಸ್ ಮಾಡಿದ್ದೀರಾ? ಆಲ್ರೆಡಿ ಯೂಸ್ ಮಾಡ್ತಾ ಇರ್ಬೋದು ನೀವು, ಅದಕ್ಕೆ ಬ್ಲ್ಯಾಕ್ ಟರ್ಮಲಿನ್ ಚೂಸ್ ಮಾಡಿದ್ದೀರಾ. ಮೇಜರ್ ಆಗಿ ನಿಮ್ಮ ಲೈಫಲ್ಲಿ ಚೈಲ್ಡ್ಹುಡ್ ಟ್ರಾಮಾಸ್ ಹೀಲ್ ಆಗಿದೆ. ಚೈಲ್ಡ್ಹುಡ್ ಬಿಲೀಫ್ ಏನಿತ್ತು ನಿಮ್ಮ ಲೈಫಲ್ಲಿ ಬ್ರೇಕ್ ಆಗಿದೆ. ಮೇ ಬಿ ಕೆಲವೊಬ್ಬರು ನಿಮ್ಮನ್ನು ಚೈಲ್ಡ್ಹುಡ್ಡಲ್ಲಿ ನಿಮ್ಮನ್ನು ತುಂಬ ಸಾಫ್ಟ್ ಅಂತ ನೋಡಿರಬಹುದು, ಇವಾಗ ನೀವು ಬೋಲ್ಡ್ ಆಗಿರಬಹುದು. ಮೇ ಬಿ ಚೈಲ್ಡ್ಹುಡ್ಡಲ್ಲಿ ನೀವು ತುಂಬ ಬೋಲ್ಡ್ ಆಗಿದ್ರಿ, ಇವಾಗ ತುಂಬ ಸೈಲೆಂಟ್ ಆಗಿರಬಹುದು. ಮೇ ಬಿ ಆವಾಗ ನೀವು ತುಂಬ ಇಂಟೆಲಿಜೆಂಟ್ ಆಗಿದ್ರಿ, ಇವಾಗ ನಿಮ್ಮ ಹತ್ರ ಕೆಲಸನೇ ಇಲ್ದಲೇ ಇರಬಹುದು. ಮೇ ಬಿ ಆವಾಗ ನೀವು ತುಂಬ ದಡ್ ದಡ್ರು ಅಥವಾ ಆ ಥರ ಆಗಿದ್ರಿ, ಅಥವಾ ಈಗ ಒಂದು ಒಳ್ಳೆ ಪೋಸ್ಟಲ್ಲಿದ್ದೀರಾ, ಹಣ ಸಂಪಾದನೆ ಮಾಡ್ತಿದ್ದೀರಾ. ಈ ರೀತಿಯ ಮೇಜರ್ ಡಿಫ್ರೆನ್ಸ್ ನಿಮ್ಮ ಚೈಲ್ಡ್ಹುಡ್ ಟ್ರಾಮಾಸ್ ಹೀಲ್ ಆಗಿದೆ, ಚೈಲ್ಡ್ಹುಡ್ ಕರ್ಮ ಹೀಲ್ ಆಗಿದೆ, ಪೈಲ್ ನಂಬರ್ ಟು. ಹಾಗೆಯೇ ತುಂಬ ಜನರ ಲೈಫಲ್ಲೂ ಸಹ ನೀವು ಹೀಲ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀರಾ. May be friends, family, partner ಎಲ್ಲರ ಲೈಫಲ್ಲೂ ಆದಷ್ಟು ನೀವು ಹೆಲ್ಪ್ ಮಾಡ್ತಿದ್ದೀರಾ ಅವರ ಲೈಫ್ ಟ್ರಾಮಾಸ್ನ ಆಚೆ ಬರೋದಕ್ಕೆ. ಸೊ ಟ್ವೆಲ್ ಟ್ವೆಲ್ ಪೋರ್ಟಲ್ ನಿಮ್ಮ ಜೀವನದಲ್ಲಿ ಏನು ತಗೊಂಡು ಬರ್ತಿದೆ ನೋಡೋಣ. Confession, discovery. ವಾವ್, ನಿಮ್ಮನ್ನು ನೀವು ಡಿಸ್ಕವರ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಇದೆ. Impasse, reflect and redirect your energy. The time is now, answering the call.
Two of Swords, King of Swords, wow, Judgment, very good, Eight of Swords and Seven of Wheels. Pile number two. Men. Love, pile number ಒನ್ನಲ್ಲೂ love ಬಂದಿದೆ. Younger men, men, younger men. Okay, what what men doing here? Tortoise and teapot. Okay, pile number two, ನಿಮ್ಮ ಜೀವನದಲ್ಲಿ twelve twelve portal major ಡಿಸಿಷನಲ್ಲಿ ಜಡ್ಜ್ಮೆಂಟ್ನ ತಗೋತಾ ಇದ್ದೀರಾ. ಮೇ ಬಿ ಯಾವುದಾದ್ರೂ ವ್ಯಕ್ತಿನ ನೀವು ಪ್ರೀತಿ ಮಾಡಿ ಅವ್ರು ಹೇಳ್ತಾ ಇರ್ಬೋದು ಇವಾಗ ನಿಮಗೆ, ನಾವು ಇವಾಗ ಫ್ರೆಂಡಾಗಿ ಇರೋಣ, ಇಷ್ಟು ದಿನ ಏನಾಯಿತು ಆಗೋಯ್ತು, ಬಟ್ ಈಗ ನಾನು ಇದನ್ನು ಗೋಯಿಂಗ್ ಫಾರ್ವರ್ಡ್ ತೊಗೊಂಡೋಗೋದಕ್ಕೆ ತುಂಬ ಕಷ್ಟ ಆಗ್ತಾ ಇದೆ, ಸೊ ಫ್ರೆಂಡಾಗಿ ಇರೋಣ, ಈ ರೀತಿಯ ಡಿಸಿಷನ್ ಆಗಿರಬಹುದು. ಅಥವಾ ಯಾರೋ ನಿಮ್ಮ ನಂಬರ್ನ ಬ್ಲಾಕ್ ಮಾಡಿರಬಹುದು, ಇವಾಗ ಮತ್ತೆ ಅವ್ರ ಹತ್ರ ನೀವು ಕಾನ್ವರ್ಸೇಷನ್ ಸ್ಟಾರ್ಟ್ ಮಾಡಿರಬಹುದು. ಬಟ್ ಥಿಂಕ್, ನೀವು ರಿಯಲಿ ಅವ್ರಿಗೆ ಇಂಪಾರ್ಟೆಂಟಾ, ಅವ್ರಿಗೋಸ್ಕರ ನೀವು ಟೈಮ್ ಕೊಡ್ತಾ ಇರುವಂಥದ್ದು ವೆರಿ ಇಂಪಾರ್ಟೆಂಟಾ, what you are doing ಅನ್ನೋದು ಸ್ವಲ್ಪ ಯೋಚನೆ ಮಾಡೋದು ಉತ್ತಮ. ಕೆಲವೊಬ್ಬರು ತುಂಬ ದಿನಗಳಿಂದ ಜಾಬ್ಗೋಸ್ಕರ ವೆಯ್ಟ್ ಮಾಡ್ತಿದ್ರೆ ನಿಮಗೆ ಒಂದು ಕಂಪನಿಯಿಂದ ಅಥವಾ ಒಂದು ಕಾಲ್ ಬರುತ್ತೆ, you are selected ಅನ್ನುವಂಥದ್ದು. ಹೊಸ ಬಿಸ್ನೆಸ್ ಶುರು ಮಾಡುವಂಥವ್ರು, ಆಲ್ರೆಡಿ ಬಿಸ್ನೆಸ್ ಡಲ್ ಅಂತ ಅನ್ನಿಸ್ತಾ ಇದೆ ಅಂತ ಅನ್ನೋರು ಚಿಕ್ಕ ಚಿಕ್ಕ ಚೇಂಜಸ್ನ ನೀವು ಆಲ್ರೆಡಿ ಮಾಡ್ಕೊಂಡಿದ್ದೀರಾ, ಅದರಿಂದ ನಿಮ್ಮ ಬಿಸ್ನೆಸ್ ಸಹ ಗ್ರೋತ್ ಆಗ್ತಾ ಇದೆ, ನಿಮ್ಮ ನಾಲೆಡ್ಜ್ ಇಂಪ್ರೂವ್ ಆಗ್ತಾ ಇದೆ. ಒಂದು ಸತಿ ನಾನು ಇಲ್ಲಿ ಹೇಳಿದೆ, ನಿಮ್ಮ ಚೈಲ್ಡ್ಹುಡ್ ಟ್ರಾಮಾಸ್ನ ಹೋಲ್ಡ್ ಮಾಡಿ ಇಟ್ಕೊಂಡಿದ್ದಾಗ ನಿಮಗೆ ಆ ಒಂದು ಕನ್ಫ್ಯೂಷನ್, ಅಳು ಬರುವಂಥದ್ದು, ಒಬ್ಬಳೇ ಅಥವಾ ಒಬ್ಬನೇ ಇದ್ದೀನಿ ಅನ್ನೋವಂಥದ್ದು, ಮುಂದೆ ಏನು ಮಾಡಬೇಕು ಅನ್ನುವಂಥ ಭಯ, ಅಥವಾ ನಿಮ್ಮನ್ನು ಬೇರೆಯವ್ರ ಜೊತೆಗೆ ಕಂಪೇರ್ ಮಾಡ್ಕೊಳ್ಳುವಂಥದ್ದೆಲ್ಲ ಆಗ್ತಿತ್ತು. ನಾವು you are open your arms, ready for receiving. So ನೀವು ಓಪನ್ ಅಪ್ ಆಗಿದ್ದೀರಾ, ಈ ಒಂದು ಎನರ್ಜಿ ಜೊತೆಗೆ ನಿಮ್ಮನ್ನು ಅಲೈನ್ ಮಾಡ್ಕೋತಾ ಇದ್ದೀರಾ. ಮೇ ಬಿ ನಿಮಗೆ ನಾನು ಚಿಕ್ಕವನು ಚಿಕ್ಕವಳು, ನಾನು ಇನ್ನೂ ಕಲಿಯೋದು ಜಾಸ್ತಿ ಇದೆ ಅಂತ ಅನಿಸಿರಬಹುದು, ಬಟ್ ನಿಮ್ಮನ್ನು ಫಾಲೋ ಮಾಡೋರು ಇದ್ದಾರೆ ಜೀವನದಲ್ಲಿ. You are lovable, ನೀವು ಪ್ರೀತಿಸ್ತಾ ಪ್ರೀತಿಸಲ್ಪಟ್ಟವರು ನಿಮ್ಮ ತಂದೆ ತಾಯಿಯಿಂದ, ದೇವರಿಂದ. ಆ್ಯಂಡ್ ಟಾಟೈಸ್ ಕಾರ್ಡಲ್ಲಿ ಏನು ಹೇಳ್ತಿದೆ ಅಂದರೆ, ನಿಮ್ಮ ಲೈಫಲ್ಲಿ ಲಕ್ಷ್ಮಿ ಬರ್ತಾ ಇದ್ದಾರೆ. ಬರುವಂಥ ದಿನಗಳಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಮನಿ ಮತ್ತು ನಿಮ್ಮ ಬಿಸ್ನೆಸ್ ಗ್ರೋತ್ ಅಥವಾ ಇಂಕ್ರಿಮೆಂಟ್ ಅಥವಾ ಹೊಸ ಜಾಬ್ ಸಿಗುವಂತಹ ಬೆಳವಣಿಗೆಗಳಿದೆ. ಯಂಗ್ ಮೆನ್ ಹಾಗೆಯೇ ಮೆನ್, ನನಗಿಲ್ಲಿ ಏನು ಮೆಸೇಜ್ ಕೊಡ್ತಾ ಇದೆ ಅಂತಂದರೆ, ಮೆನ್ ವುಮೆನ್ ಯಾರಾದರೂ ಆಗಿರ್ಬೋದು ಈ ಕಾರ್ಡು. ನೀವೇನಾದರೂ ಹುಡುಗ ಹುಡುಗಿನ ನೋಡ್ತಾ ಇದ್ದರೆ, ಹುಡುಗಿ ಹುಡುಗನ ನೋಡ್ತಾ ಇದ್ದರೆ, ನೀವಿಬ್ಬರು ಕಾಫಿ ಡೇಯಲ್ಲಿ ಮೀಟ್ ಆಗೋದು ಅಥವಾ ಕಾಫಿ ಟೈಮ್ ಟೀ ಟೈಮ್ಗೆ ಹುಡುಗನ ನೋಡೋಕೆ ಬಂದಾಗ ನಾವು ಟೀ ಕೊಡ್ತೀವಿ, ಹುಡುಗಿ ನೋಡೋಕೆ ಬಂದಾಗ ಟೀ ಕೊಡ್ತೀವಿ. ಸೊ ಆ ರೀತಿ ಏನೋ ಒಂದಾಗಿ ನಿಮ್ಮ ಮದುವೆ ಎಂಗೇಜ್ಮೆಂಟ್ ಫಿಕ್ಸ್ ಆಗುವಂಥದ್ದಿದೆ. ಅಥವಾ ಆಲ್ರೆಡಿ ನಿಮ್ಮ ಲೈಫಲ್ಲಿ ಆ ವ್ಯಕ್ತಿ ಇದ್ದರೆ ನೀವಿಬ್ಬರು ಮೀಟ್ ಆಗುವಂಥದ್ದಿದೆ ಬರುವಂಥ ದಿನಗಳಲ್ಲಿ. ಕಾಫಿ ಡೇಗಲ್ಲಿ ಆಗಿರಬಹುದು, ಟೀ ಕಾಫಿ ಸ್ನ್ಯಾಕ್ಸ್ ತಿನ್ನೋದಕ್ಕೆ ನೀವಿಬ್ಬರು ಮೀಟ್ ಆಗ್ತಿರಬಹುದು. ಹಾಗೆ ನಿಮ್ಮಿಬ್ಬರ ಲವ್ ಸಹ ಆಗುವಂಥದ್ದಿದೆ. ಕೆಲವೊಬ್ಬರಿಗೆ ಟೀ ಪಾಟಿಲಿ ಏನು ಇಂಪಾರ್ಟೆನ್ಸ್ ಹೇಳ್ತಾ ಇದೆ ಅಂತಂದರೆ, ಟೀ ಮತ್ತೆ ಹೇಳ್ತೀನಿ, ಸೇಮ್ ಟೀ ಪೆಟ್ಟೆ ಅಂಗಡೀಲಿ ಹತ್ತರಿಂದ ಹದಿನೈದು ರೂಪಾಯಿ ಇರುತ್ತೆ. ಸೇಮ್ ಟೀ ಕಾಫಿ ಡೇಯಲ್ಲಿ ಒನ್ ಫಿಫ್ಟಿ ರುಪೀಸ್ ಇರುತ್ತೆ. ಸೇಮ್ ಟೀ ಟ್ರೈನಲ್ಲಿ ಮೈಟ್ ಬಿ ಸೆವೆನ್ ರುಪೀಸ್ ಇರಬಹುದು, ಟೆನ್ ರುಪೀಸ್ ಇರಬಹುದು. ಇದು ಯಾಕೆ ಇಷ್ಟೊಂದು ಡಿಫ್ರೆಂಟ್? ಅಯ್ಯೋ ಇದೇನು ಟೀ ತಾನೇ, ಎಲ್ಲ ಒಂದೇ ತಾನೇ? ನೋ, ಅದು ಯಾವ ಪ್ಲೇಸಲ್ಲಿ ಮಾರಾಟ ಆಗ್ತಿದೆ ಅದು ಇಂಪಾರ್ಟೆಂಟ್. ನೀವು ಹೇಳ್ಬೋದು ನನಗೆಲ್ಲ ಗೊತ್ತಿದೆ, ನನಗೆ ಅದು ಗೊತ್ತಿದೆ, ಇದು ಗೊತ್ತಿದೆ, ಹಿಂಗಿದೆ ಹಾಗಿದೆ, ಬಟ್ ವೇರ್ are you? ನಿನ್ನ ವ್ಯಾಲ್ಯೂ ಆಗ್ತಾ ಇದೆಯಾ? ನಿಂಗೆ ವ್ಯಾಲ್ಯೂ ಸಿಗ್ತಾ ಇದೆಯಾ? That is important. So value ಸಿಗ್ತಾ ಇಲ್ವಾ? ಜಡ್ಜ್ ಜಡ್ಜ್ ಏನದು ಜಡ್ಜ್ಮೆಂಟ್ ಬೇಕಾ ಅಂದರೆ ವ್ಯಾಲ್ಯೂ ಸಿಗ್ತಾ ಇಲ್ವಾ? Take judgement for your life, take action. ಇಲ್ಲಿ ಕಷ್ಟ ಆಗ್ತಿದೆ, ಅಲ್ಲಿ ಶೂ ಹಾಕಿದ್ದಾರೆ ಅವರು, ಇಲ್ಲಿ ಶೂ ಇಲ್ಲ, ಅಲ್ಲಿ ಕಂಫರ್ಟಬಲ್ ಬಟ್ಟೆ ಇದೆ, ಇಲ್ಲಿ ಬೆವರು ಸುರಿಸ್ತಾ ಇದ್ದಾರೆ, ಅಲ್ಲಿ ಆರಾಮಾಗಿ ಕೂತಿದ್ದಾರೆ, ಇಲ್ಲಿ ಇವರು ಸ್ಯಾರೋ ಇದ್ದಾರೆ. ಮೇ ಬಿ ಸ್ಟಾರ್ಟಿಂಗಲ್ಲಿ ನಿಮ್ಗೆ ಇದನ್ನು ಫೇಸ್ ಮಾಡೋದು ಬರಬಹುದು. ಆಫ್ಟರ್ that ನಿಮಗೆ ರಿಯಲೈಸ್ ಆಗುತ್ತೆ, ನಾನು ತೊಗೊಂಡಿರುವಂಥ ಸ್ಟೆಪ್ ಎಸ್ ಬಹಳ ಬೇಗ ತೊಗೋಬೇಕಾಗಿತ್ತು, ಇನ್ನೂ ಚೆನ್ನಾಗಿರ್ತಿತ್ತು ಲೈಫ್ ಅನ್ನುವಂಥದ್ದು. ಆ ಸ್ಟೆಪ್ ಯಾವುದು ಅಂತ ಗಮನಿಸಿ. Thank you. Pile number two. Hello, pile number three. ಯಾರು ಅವರ ಏಂಜಲ್ ಕ್ವಾರ್ಟ್ಸ್ನ ಚೂಸ್ ಮಾಡಿದ್ರಿ? ಸೊ ನಿಮ್ಮ ಲೈಫಲ್ಲಿ ಹೊಸ ಬದಲಾವಣೆಗಳು ಆಲ್ರೆಡಿ ಶುರುವಾಗಿದೆ. ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ಗೊತ್ತೋ ಗೊತ್ತಿಲ್ಲದೇನೋ ಅನ್ಎಕ್ಸ್ಪೆಕ್ಟೆಡ್ ಥಿಂಗ್ಸ್ ನಿಮ್ಮ ಲೈಫಲ್ಲಿ ಬಂದಿದೆ. If S, ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ನೀವು ಅನ್ಕೋತಾ ಇರ್ಬೋದು, ನನಗೆ ಯಾಕೆ ಇದೆಲ್ಲ ಕಾಣಿಸ್ತಾ ಇದೆ, ಅಥವಾ ಫೆದರ್ ಕಾಣಿಸ್ತಾ ಇದೆ, ಅಥವಾ ಬಟರ್ಫ್ಲೈ ಕಾಣಿಸ್ತಾ ಇದೆ, ಅಥವಾ ಏಂಜಲಿಕ್ ನಂಬರ್ ಕಾಣಿಸ್ತಾ ಇದೆ, ಯಾಕೆ ನನಗೆ ಹಿಂಗಾಗ್ತಿದೆ ಅಂತ ನೀವು ಅನ್ಕೋಬಹುದು. But you are a chosen one. ಎಲ್ಲರಿಗೂ ಆ ಮೆಸೇಜ್ ತಲುಪುತ್ತೆ, ಎಲ್ಲರಿಗೂ ಅದು ಕಾಣಿಸುತ್ತೆ, ಬಟ್ ಅವ್ರು ಇಗ್ನೋರ್ ಮಾಡಿರ್ತಾರೆ. ಸೊ ನಿಮಗೆ ಬಂದಿರುವಂಥ ಮೆಸೇಜಲ್ಲಿ ಏನಿದೆ, ಯಾಕೆ ಇದು ರಿಸೀವ್ ಆಗ್ತಿದೆ ಅನ್ನೋದನ್ನು ಸ್ವಲ್ಪ ಗಮನಿಸಿ. ಹಾಗೆಯೇ ನಿಮ್ಮ ಲೈಫ್ ಟ್ರಾನ್ಸ್ಫಾರ್ಮ್ ಆಗ್ತಾ ಇದೆ, ಹೊಸ ಬದಲಾವಣೆಗಳ ಕಡೆಗೆ ಮುಖ ಮಾಡ್ತಿದ್ದೀರಾ ಅಂತ ಹೇಳ್ಬೋದು. ಅಫ್ಕೋರ್ಸ್ ಟ್ವೆಂಟಿ ಟ್ವೆಂಟಿ ಫೈವಲ್ಲಿ ಮೇಜರ್ ಥಿಂಗ್ಸ್ನ ನಿಮ್ಮ ಲೈಫಲ್ಲಿ ನೀವು ಅಟ್ರ್ಯಾಕ್ಟ್ ಮಾಡ್ತಿದ್ದೀರಾ. Congratulations pile number three.
Twelve twelve portal ನಿಮ್ಮ ಜೀವನದಲ್ಲಿ ಏನನ್ನ ತಗೊಂಡು ಬರ್ತಾ ಇದೆ? ಅಗೇನ್ ಇದೆಲ್ಲ ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ, ಯಾವಾಗ ನೋಡ್ತಿರೋ ಅವಾಗ ರೆಸೊನೇಟ್ ಆಗುತ್ತೆ. Passion, yes. See, renewal. Maybe you are doing seven chakra practitioner ಅಥವಾ seven chakra meditation, guided meditation, some healing modalities you are doing. Pile number three. Take action with passion. Very good. Expand your horizon. Wow. Eight of Swords ಎಲ್ಲ ಕ ಪೈಲಲ್ಲೂ ಬಂದಿದೆ. The Moon. Wow. Queen of Cups. Eight of Cups. Ace of Cups. Thank you. Eight eight ಎರಡು ಸತಿ ಬಂದಿದೆ. Key. Wow. Maybe Hecate key prayer ನೀವು ಮಾಡ್ತಾ ಇರಬಹುದಾ? Financial pitch. Okay. Okay. <laughs> Tear drop. Depression, anxiety. Okay. Over a loss, wealth, worth. Okay.
So pile number three very clear message ಇದೆ. ಕೆಲವೊಂದನ್ನು ನೀವು ನಿಮ್ಮ ಲೈಫಿಂದ let go ಮಾಡೋದು ತುಂಬ ಇಂಪಾರ್ಟೆಂಟ್ ಇದೆ. ಸೊ ಈ ಕಾರ್ಡ್ ಅದೇ ಹೇಳ್ತಾ ಇದೆ. ಕೆಲವೊಂದು ಕಂಫರ್ಟ್ ಝೋನ್ ಆಗಿರ್ಬೋದು ಅಥವಾ ನೀವು ಇಷ್ಟಪಡೋ ಕೆಲಸ ಆಗಿರಬಹುದು, ಕೆಲವೊಂದು ಸತಿ ಸ್ಯಾಕ್ರಿಫೈಸ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, let go ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈವನ್ ಅದು ಅಳಬೇಕಾದ್ರೆ ಅಳುನ ಕಂಟ್ರೋಲ್ ಮಾಡ್ಕೊಳ್ಳೋದು, ಕಣ್ಣೀರು ಹಾಕ್ದಂಗೆ ನೋಡ್ಕೊಳ್ಳೋದು, ಕಣ್ಣೀರು ಬಂತಾ ಕಣ್ಣೀರು ಹಾಕಿ ಹೊರಗೆ ಹಾಕಿ, ಎಮೋಷನ್ನ ಹೊರಗೆ ಹಾಕೋದು ತುಂಬ ಇಂಪಾರ್ಟೆಂಟ್ ಇದೆ. ಮೇ ಬಿ ಇಲ್ಲಿ ಕೆಲವೊಬ್ಬರು ಅನ್ಎಕ್ಸಿಟಿ ಅಥವಾ ಡಿಪ್ರೆಷನ್ ಅಂತ ಅಂದ್ಕೊಂಡಿರಬಹುದು, ಬಟ್ ನೋ, ಇದೆಲ್ಲ ಏನಂತಾರೆ, ಇದೆಲ್ಲ ಎಮೋಷನ್ಸ್ನ you only created. ಇದನ್ನು let go ಮಾಡಿಲ್ಲ ಅಂದರೆ ನಿಮ್ಮ ಆರೋಗ್ಯದಲ್ಲಿ ಸಮಸ್ಯೆ ಬರುತ್ತೆ, ಬಿಸ್ನೆಸಸ್ ಬ್ಲಾಕ್ ಆಗುತ್ತೆ, ಮನಿ ಫ್ಲೋ ಬ್ಲಾಕ್ ಆಗುತ್ತೆ, ನಿಮ್ಮ ಏನಂತಾರೆ ಫ್ಯಾಮಿಲಿ ಡಿಸ್ಟ್ರಾಕ್ಟ್ ಡಿಸ್ಟರ್ಬ್ ಆಗುತ್ತೆ. ಇದು ಎಲ್ಲದರಿಂದ ಆಚೆ ಬರಬೇಕು ಅಂದರೆ ಫಸ್ಟ್ ಅದನ್ನೆಲ್ಲ let go ಮಾಡಿ ಲೈಫಿಂದ. ಮೇ ಬಿ ನೀವು ಸೆವೆನ್ ಚಕ್ರ ಮೆಡಿಟೇಷನ್ ಮಾಡ್ತಿರಬಹುದು ಅಥವಾ ಸೆವೆನ್ ಚಕ್ರ ಪ್ರಾಕ್ಟಿಷನರ್ ಆಗಿರಬಹುದು. Coming days maybe healing process ಏನಿದೆಯಲ್ಲ ಅದು ಸ್ವಲ್ಪ ಟಫ್ ಅನಿಸುತ್ತೆ ನಿಮಗೆ. ನನಗೆ ಯಾಕೆ ಕಷ್ಟ ಬರ್ತಿದೆ, ನನಗೆ ಯಾಕೆ ಮನಿ ಖರ್ಚಾಗ್ತಿದೆ, ನನಗೆ ಯಾಕೆ ಒಳ್ಳೇದಾಗ್ತಿಲ್ಲ, ಈ ಥರ ಅನ್ನಿಸ್ತಾ ಇರುತ್ತೆ ನಿಮಗೆ. ವೈಲ್ ಹೀಲಿಂಗ್ ಹೀಲಿಂಗ್ ಪ್ರಾಸೆಸ್ ಹಾಗೆ ಇರುತ್ತೆ. ಹೀಲ್ ಆದಮೇಲೆ ನಿಮಗೆ ರಿಯಲೈಸ್ ಆಗುತ್ತೆ, okay I am the chosen one, ಇದು ಎಲ್ಲದನ್ನು ನಾನು ಫೇಸ್ ಮಾಡೋದಕ್ಕೆ ನನಗೆ ಕರೇಜ್ ಬಂದಿದ್ದೆ ಎಲ್ಲಿಂದ, ನಾನು ಇದನ್ನು ಸ ಬೇರೆಯವ್ರಿಗೆ ಹೇಳೋದಾಗಿರಬಹುದು, ಇದ್ರ ಬಗ್ಗೆ ಪ್ಯಾಷನ್ ಆಗಿ ತೊಗೊಳೋದಾಗಿರಬಹುದು, ಲೈಫ್ ಪರ್ಪಸ್ನ ಹೇಳೋದಾಗಿರಬಹುದು, ನನ್ನ ವಿಷಯನ ಬೇರೆಯವ್ರಿಗೆ ಕಮ್ಯುನಿಕೇಷನ್ ಮಾಡೋದಾಗಿರಬಹುದು, ಇದು ಎಲ್ಲದನ್ನು ಕ್ಲಿಯರ್ ಆಗುತ್ತೆ. ಹಾಗೆಯೇ ನಿಮ್ಮ ಪ್ಯಾಷನ್ ಏನಿದೆಯೋ ಅದ್ರ ಬಗ್ಗೆ ಆ್ಯಕ್ಷನ್ ತೊಗೊಳ್ಳಿ. ಕೆಲವೊಬ್ರು ಅಂತಿರ್ತಾರೆ, ನಾನು ಆಕ್ಸಿಡೆಂಟ್ಲಿ ಈ ಒಂದು ಕೆಲಸಕ್ಕೆ ಬಂದಿದ್ದೀನಿ ಬಟ್ ನನಗೆ ಇದು ಇಷ್ಟ ಇಲ್ಲ, ಆ ಥರ ಏನಾದರೂ ನೀವು ಫೀಲ್ ಮಾಡ್ತಾ ಇದ್ದರೆ ದಯವಿಟ್ಟು ಚೇಂಜ್ ಆಕ್ಯುಪೇಷನ್, ನಿಮ್ದು ಏನಿದೆಯೋ ಅದನ್ನು ಚೇಂಜ್ ಮಾಡ್ಕೊಳ್ಳಿ, ಕೆಲಸ ಚೇಂಜ್ ಮಾಡಿ, ಜಾಗ ಚೇಂಜ್ ಮಾಡಿ, ಊರು ಚೇಂಜ್ ಮಾಡಿ if you required. ಕೆಲವೊಬ್ಬರು ಪ್ರೀತಿಗಾಗಿ ವೆಯ್ಟ್ ಮಾಡ್ತಾ ಇದ್ದೀರಾ ಅಥವಾ ಹೊಸ ಕನೆಕ್ಷನ್ಗಾಗಿ ವೆಯ್ಟ್ ಮಾಡ್ತಿದ್ದೀರಾ ಅಂದರೆ ಈ ಒಂದು ಥರ್ಟಿಯತ್ ಡಿಸೆಂಬರ್ ಆದಮೇಲೆ ನಿಮ್ಮ ಲೈಫಲ್ಲಿ ಲವ್ ಅನ್ನುವಂಥದ್ದು ಅಥವಾ ಯಾವುದಾದ್ರೂ ಹೊಸ ವ್ಯಕ್ತಿ ನಿಮ್ಮ ಲವ್ ಲೈಫಲ್ಲಿ ಎಂಟರ್ ಆಗುವಂಥದ್ದಿದೆ. All the best. ಹಾಗೆಯೇ ಕೀ, ಈ ಕೀ ಏನು ಹೇಳ್ತಿದೆ ಅಂದರೆ doors are opening, it's ready. ನಿಮಗೋಸ್ಕರ doors are opening, be ready. ಇಲ್ಲಿ ನೋಡಿ, ಅವ್ರ ಬಾಕ್ಸಿಂದ ಆಚೆ ಬಂದಿರುವಂಥದ್ದು. ಫಸ್ಟ್ ನಿಮ್ಮ ನೆಗೆಟಿವ್ ಥಾಟ್ಸಿಂದ ಆಚೆ ಬನ್ನಿ, who you are ನಿಮ್ಮನ್ನು ನೀವು ಕಂಡುಕೊಳ್ಳಿ, ಆಮೇಲೆ ಆ ಒಂದು ಕೀನ ಯೂಸ್ ಮಾಡ್ಕೊಳ್ಳೋದಕ್ಕಾಗತ್ತೆ ಲೈಫಲ್ಲಿ. ಇಲ್ಲಾಂದರೆ ಕೀ ಜಾಗದಲ್ಲಿ ಕೀ ಇರುತ್ತೆ, ಬಾಕ್ಸ್ ಒಳಗಡೆ ನೀವಿರ್ತೀರ. ಆ ಬಾಕ್ಸ್ ಅನ್ನೋದೇನು ಅಂದರೆ ಈ ಸಮಾಜ, ಎಮೋಷನ್ನು, ಫ್ಯಾಮಿಲಿ ಟ್ರಾಮಾಸು, ಚೈಲ್ಡ್ಹುಡ್ ಟ್ರಾಮಾಸ್, ಅದೆಲ್ಲ ನೀವು ಅದರಿಂದ ಆಚೆ ಬಂದಿಲ್ಲ ಅಂದರೆ you are reserve kind of thing. ಆ ಒಂದು ಏನಂತಾರೆ ಹ್ಯಾಬಿಚಿನ್ ಆಗಿರ್ತೀರ ಗೊತ್ತಾ? ಬೆಳಗ್ಗೆ ಎದ್ದೇಳೋದು, ಕೆಲ್ಸಕ್ಕೆ ಹೋಗೋದು, ಬರೋದು, ಟಿ ವಿ ನೋಡೋದು, ಮೊಬೈಲ್ ನೋಡೋದು, ಮಲ್ಕೊಳ್ಳೋದು. ಆ ಹ್ಯಾಬಿಚಿನ್ ಬ್ರೇಕ್ ಆಗಲ್ಲ, ಆ routine. Okay, key for success ಅಂತ ಹೇಳ್ಬಹುದು, ಕೀ ಫಾರ್ ಹ್ಯಾಪಿನೆಸ್ ಅಂತ ಹೇಳ್ಬಹುದು. ನಿಮ್ಮ ಏಂಜಲ್ಸ್ ಆಗಿರಬಹುದು ಅಥವಾ ನಿಮ್ಮ ಗೈಡ್ ಆಗಿರಬಹುದು. ಇಲ್ಲಿ ಕೀ ಮೆಸೇಜ್ ಕೊಟ್ಟಿದ್ದಾರೆ ಅಂದರೆ ಹಿಕಾಟೆ ಟ್ರೀ, ಹಿಕಾಟೆ ಕೀನ ಯೂಸ್ ಮಾಡಿ ಮೇ ಬಿ ನೀವು ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇರ್ಬೋದು. ಫುಲ್ ಮೂನ್ ನ್ಯೂ ಮೂನಲ್ಲಿ ಆ ವಿಶ್ ಸಹ ಫುಲ್ಫಿಲ್ ಆಗ್ತಾ ಇರಬಹುದು ನಿಮ್ಮ ಲೈಫಲ್ಲಿ. ಹಾಗೆಯೇ ಎಷ್ಟೊಂದು ಜನಕ್ಕೆ you are giving opportunity ಅಂತಲೂ ಅನ್ನಿಸ್ತಾ ಇದೆ ಪೈಲ್ ನಂಬರ್ ತ್ರೀ. ಅಂದರೆ ಕೆಲಸದ ಅವಕಾಶ, ಹಾಗೆಯೇ ಫ್ರೆಂಡ್, ನಿಮ್ಮನ್ನು ಫ್ರೆಂಡ್ ಮಾಡ್ಕೊಳ್ಳೋದ್ರಿಂದ ಅವರಿಗೆ ಲಾಭ ಆಗುವಂಥದ್ದು, ಅಥವಾ ನಿಮ್ಮ ನಿಮ್ಮಲ್ಲಿರುವಂತಹ ಐಡಿಯಾಸ್ ಅವ್ರಿಗೆ ಹೆಲ್ಪ್ ಆಗುವಂಥದ್ದು. ಈ ರೀತಿಯಾಗಿ you are helping people ಅಂತ ಹೇಳಬಹುದು. ಇದು ಪೈಲ್ ನಂಬರ್ ತ್ರೀ ನಿಮ್ಮ ರೀಡಿಂಗ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ವಿಡಿಯೋನ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.